ಅವಕಾಶ ಮಾಡಿಕೊಟ್ರಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು.
ಗುರುಕುಲದಲ್ಲಿ ಬಂದು ನಾವೆಲ್ಲ ಈ ಒಂದು ಬನ್ನಿವನವನ್ನು ಮಾಡ್ಕೊಂತ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊತೀವಿ ಅಂತೇಳಿ ನಾನು.
ಹಿರೇವಡ್ಡಟ್ಟಿ ಗ್ರಾಮದವ್ರು ಯಾರು ಇನ್ನೊಬ್ರು ಹಿರಿಯರ ಯಾರು
ಮಾತಾಡ್ಬಾನಿ.
ಬರ್ರಿ ಬಳ್ಳಾರಿ ಹಿರಿಯರ.
ಪ್ರಥಮದಲ್ಲಿ ಶ್ರೀ ಮೃತ್ಯುಂಜಯನನ್ನು ನನ್ನ ಮನದಲ್ಲಿ ಸ್ಮರಿಸಿ ಹಾಗೂ ಸಕಲ ಸದ್ಭಕ್ತರು ಎಲ್ಲರೂ ಬಂತು ಹಿರೇವಡ್ಡಟ್ಟಿ ಗ್ರಾಮದವ್ರಿಗೆ ಹಾಗೂ ಎಲ್ಲ ಸುತ್ತಲೂ ಹಳ್ಳಿಯಿಂದ ಬಂದಂಥ ಅವ್ರಿಗೆ ಎಲ್ಲರಿಗೂ ವಂದಿಸಿ ಅಜ್ಜನ ಪರವಾಗಿ ಎರಡು ಮಾತು ಹೇಳಿ ಇಷ್ಟಪಡ್ತೀನಿ.
ನೀವು ಫೋಟೋ.
ಏನು ಅಜ್ಜವ್ರ ಪಣ ತೊಟ್ಟರೆ ನಮ್ಗೆಲ್ಲರಿಗೂ ಗೊತ್ತೈತಿ, ನಾನೇನು ನೂರು ವರ್ಷದವಲ್ಲ, ತಮ್ಮೆಲ್ಲರಿಗೂ ಗೊತ್ತೈತಿ. ಆದ್ರೆ ಹಿರೇವಡ್ಡಟ್ಟಿ ಅಲ್ಲಿ ವಾಸಸ್ಥಳ ಮಾಡ್ಯಾರ, ಕಪ್ಪತ್ತು ಗುಡ್ಡದಾಗ ತಪಸ್ವಿ ಮಾಡ್ಯಾರ. ಹಿಂದೆ ಗುಂಡೂರ ಮುಂಡ್ರಿಗಿ ಬಸ್ ಸ್ಟ್ಯಾಂಡ್ ಉದ್ಘಾಟನೆ ಮಾಡಿದಾಗ ಅಪ್ಪ ಅವ್ರನ್ನಿಬ್ಬರು ಹೇಳ್ಕೊಂತಿದ್ರು, ಓಡಾಡ ಮುಂದ ಬರೇ ಸುತ್ತಕದ ಸುತ್ತಕದ.